ಟೀಂ ಇಂಡಿಯಾ ಆಸ್ಟ್ರೇಲಿಯಾ ನಡುವಿನ ಮೂರನೇ ಟೆಸ್ಟ್ ಪಂದ್ಯ ರೋಚಕ ಟೈನಲ್ಲಿ ಅಂತ್ಯಗೊಂಡಿದೆ. ಮೊದಲ ಇನ್ನಿಂಗ್ಸ್ನಲ್ಲಿ ಟೀಂ ಇಂಡಿಯಾ ಫಾಲೋ ಆನ್ ಭೀತಿಯಿಂದ ಪಾರಾಗಿತ್ತು. ಆ ಮೂಲಕ ಆಲ್ಮೋಸ್ಟ್ ಸೋಲಿನ ಸುಳಿಯಿಂದ ಪಾರಾಗಿತ್ತು. ಆದರೆ ಈ ಟೆಸ್ಟ್ನಲ್ಲಿ ಭಾರತ ಸೋಲಿನಿಂದ ಪಾರಾಗೋದಕ್ಕೆ ಕಾರಣ ಕನ್ನಡಿಗ KL Rahul. Rahul ಇಲ್ಲದಿದ್ರೆ ಗಂಭೀರ್ ಸೈನ್ಯ ಆಸ್ಟ್ರೇಲಿಯಾದೆದುರು ಸೋಲನ್ನೊಪ್ಪಿಕೊಳ್ಳಬೇಕಿತ್ತು. ಆಸ್ಟ್ರೇಲಿಯಾ ಪಡೆ ಗೆದ್ದು ಬೀಗುತ್ತಿತ್ತು. ಆದರೆ ಗಾಬಾ ಅಂಗಳದಲ್ಲಿ ರಾಹುಲ್ ಅಕ್ಷರಶಃ ಕಲ್ಲು ಬಂಡೆಯಾಗಿ ನಿಂತರು. ನೆಲಸಿಗದೆ ಮುಳುಗುತ್ತಿದ್ದ ತಂಡವನ್ನ ಮೇಲೆತ್ತಿದ್ರು. ಆಸೀಸ್ನ ಡೆಡ್ಲಿ ಬೌಲಿಂಗ್ ಅಟ್ಯಾಕ್ ವಿರುದ್ಧ ಸಿಂಗಲ್ ಸಿಂಹದಂತೆ ಹೋರಾಡಿದ್ರು. ಆ ಮೂಲಕ ನೀರವ ಮೌನ ಆವರಿಸಿದ್ದ ಡ್ರೆಸ್ಸಿಂಗ್ ರೂಮ್ನಲ್ಲಿ ಹೊಸ ಭರವಸೆ ಮೂಡಿಸಿದ್ರು. ಜೈಸ್ವಾಲ್, ಗಿಲ್, ಕೊಹ್ಲಿ, ಪಂತ್ ತಂಡಕ್ಕೆ ಕೈಕೊಟ್ಟಾಗ ರಾಹುಲ್ ತಂಡಕ್ಕೆ ಆಸರೆಯಾದ್ರು. ಅದ್ಭುತ ಬ್ಯಾಟಿಂಗ್ನಿಂದ ಮಿಂಚಿದ್ರು. ಅರ್ಧಶತಕ ಬಾರಿಸಿ ಆಸೀಸ್ ನೆಲದಲ್ಲಿ ತಮ್ಮ ತಾಕತ್ತನ್ನ ಪ್ರೂವ್ ಮಾಡಿದ್ರು. ರವೀಂದ್ರ ಜಡೇಜಾ ಜೊತೆ ಸೇರಿ 67 ರನ್ ಸೇರಿಸಿದ್ರು. ಆದರೆ 16 ರನ್ಗಳಿಂದ ಸೆಂಚುರಿ ಮಿಸ್ ಮಾಡಿಕೊಂಡ್ರು. ಆಸ್ಟ್ರೇಲಿಯಾ ಟೆಸ್ಟ್ ಸರಣಿ ಆರಂಭಕ್ಕೂ ಮುನ್ನ ರಾಹುಲ್ ಕಳಪೆ ಫಾರ್ಮ್ ಸುಳಿಗೆ ಸಿಲುಕಿದ್ರು. ನ್ಯೂಜಿಲೆಂಡ್ ವಿರುದ್ಧದ ಸರಣಿಯ ಮೊದಲ ಟೆಸ್ಟ್ನಲ್ಲಿ ಫ್ಲಾಪ್ ಶೋ ನೀಡಿದ್ರು. ನಂತರದ ಎರಡು ಟೆಸ್ಟ್ಗಳಲ್ಲಿ ಬೆಂಚ್ಗೆ ಸೀಮಿತರಾಗಿದ್ರು. ಇದರಿಂದ ರಾಹುಲ್ ಸ್ಥಾನದ ಬಗ್ಗೆ ಹಲವು ಪ್ರಶ್ನೆಗಳು ಎದ್ದಿದ್ವು. ಆದರೀಗ ಎಲ್ಲದಕ್ಕೂ ಬ್ಯಾಟ್ನಿಂದಲೇ ರಾಹುಲ್ ದಿಟ್ಟ ಉತ್ತರ ನೀಡಿದ್ದಾರೆ. ವಿದೇಶಿ ಟೆಸ್ಟ್ಗಳಲ್ಲಿ ರಾಹುಲ್ ಟೀಂ ಇಂಡಿಯಾಗೆ ಕಾವಲಾಗಿ ನಿಂತಿದ್ದು ಇದೇ ಮೊದಲೇನಲ್ಲ. ಕಳೆದ ವರ್ಷ ದಕ್ಷಿಣ ಆಫ್ರಿಕಾ ವಿರುದ್ಧ ಸೆಂಚುರಿಯನ್ನಲ್ಲಿ ಅಮೋಘ ಶತಕ ಬಾರಿಸಿ ತಂಡದ ಮಾನ ಕಾಪಾಡಿದ್ರು. 2021ರಲ್ಲಿ ಲಾರ್ಡ್ಸ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಸೆಂಚುರಿ ಬಾರಿಸಿ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ರು. ಇನ್ನು ಈವರೆಗೂ ಟೆಸ್ಟ್ ಕ್ರಿಕೆಟ್ನಲ್ಲಿ ರಾಹುಲ್ 8 ಶತಕ ಸಿಡಿಸಿದ್ದಾರೆ. ಆದರೆ ಇದರಲ್ಲಿ 7 ಶತಕಗಳು ವಿದೇಶಿ ನೆಲದಲ್ಲೇ ಬಂದಿವೆ. ಈ ದಾಖಲೆಗಳೇ ಸಾಕು ವಿದೇಶದಲ್ಲಿ ರಾಹುಲ್ ಎಷ್ಟು ಪವರ್ಫುಲ್ ಅಂತ ಹೇಳೋದಕ್ಕೆ. ಒಟ್ನಲ್ಲಿ ಕಾಂಗಾರು ನಾಡಿನಲ್ಲಿ ರಾಹುಲ್ ಅಬ್ಬರ ಜೋರಾಗಿದೆ. ಮುಂದಿನ ಇನ್ನಿಂಗ್ಸ್ಗಳಲ್ಲೂ ಈ ವೀರ ಕನ್ನಡಿಗ ಆರ್ಭಟಿಸಲಿ, ಭಾರತ ಸತತ ಮೂರನೇ ಬಾರಿಗೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಎತ್ತಿ ಹಿಡಿಯಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಮತ್ತೊಂದು ಕಡೆಯಲ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ prince Shubman Gill flop show ಮುಂದುವರೆದಿದೆ. ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ 1 ರನ್ ಗಳಿಸಿ ಔಟ್ ಆಗಿದ್ರು. ಮಿಚೆಲ್ ಸ್ಟಾರ್ಕ್ ಬೌಲಿಂಗ್ನಲ್ಲಿ ಕೆಟ್ಟ ಹೊಡೆತಕ್ಕೆ ಕೈ ಹಾಕಿ ಪೆವಿಲಿಯನ್ ಸೇರಿದ್ರು. ಇದೊಂದು ಇನ್ನಿಂಗ್ಸ್ ಅಷ್ಟೇ ಅಲ್ಲ, ಅಡಿಲೇಡ್ನಲ್ಲಿ ನಡೆದ ಎರಡನೇ ಟೆಸ್ಟ್ನಲ್ಲೂ ಪಂಜಾಬ್ ಪುತ್ತರ್ ತಂಡಕ್ಕೆ ಕೈಕೊಟ್ಟಿದ್ರು. ನ್ಯೂಜಿಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ಅದೇ ಕತೆ. ಇನ್ನು ಕಳೆದೊಂದು ವರ್ಷದಿಂದ ಸ್ಥಿರ ಪ್ರದರ್ಶನ ನೀಡುವಲ್ಲಿ ಗಿಲ್ ಫೇಲ್ ಆಗಿದ್ದಾರೆ. ಅಲ್ಲೊಂದು ಇಲ್ಲೊಂದು ಪಂದ್ಯಗಳಲ್ಲಿ ಮಾತ್ರ ಅಬ್ಬರಿಸುತ್ತಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಮೂರನೇ ಕ್ರಮಾಂಕಕ್ಕೆ ದಶಕಗಳ ಕಾಲ ರಾಹುಲ್ ದ್ರಾವಿಡ್ ಈ ಸ್ಲಾಟ್ನಲ್ಲಿ ಆಡಿದ್ರು. ದೇಶ ವಿದೇಶಗಳಲ್ಲಿ ಅದ್ಭುತ ಪ್ರದರ್ಶನದ ಮೂಲಕ ಭಾರತಕ್ಕೆ ಗೆಲುವು ತಂದುಕೊಟ್ಟಿದ್ರು.
ದ್ರಾವಿಡ್ ನಂತರ ಚೇತೇಶ್ವರ್ ಪೂಜಾರ ನಂಬರ್ 3 ಸ್ಲಾಟ್ನಲ್ಲಿ ಮಿಂಚಿದ್ರು. ದ್ರಾವಿಡ್ ಸ್ಥಾನವನ್ನ ಯಶಸ್ವಿಯಾಗಿ ತುಂಬಿದ್ರು. ಆದರೆ ಚೇತೇಶ್ವರ್ ಪೂಜಾರ ನಂತರ ಅವರ ಸ್ಥಾನವನ್ನ ಯಾರು ತುಂಬುತ್ತಾರೆ ಅನ್ನುವ ಪ್ರಶ್ನೆ ಮೂಡಿತ್ತು. ಆಗ ಸ್ವತಃ ಗಿಲ್ ಫಸ್ಟ್ ಡೌನ್ನಲ್ಲಿ ಆಡೋದಾಗಿ ಟೀಮ್ ಮ್ಯಾನೇಜ್ಮೆಂಟ್ ಬಳಿ ಕೇಳಿದ್ರಂತೆ. ಗಿಲ್ ಮೇಲೆ ನಂಬಿಕೆ ಇಟ್ಟು ಪೂಜಾರ ಸ್ಥಾನವನ್ನ ಗಿಲ್ಗೆ ನೀಡಲಾಯಿತು. ಆದರೆ ಸಿಕ್ಕ ಅವಕಾಶವನ್ನ ಬಳಸಿಕೊಳ್ಳುವಲ್ಲಿ ಈ ಯಂಗ್ ಬ್ಯಾಟರ್ ಫೇಲ್ ಆಗಿದ್ದಾರೆ. ಏಷ್ಯಾದಾಚೆ ಗಿಲ್ ಮಕಾಡೆ ಮಲಗಿದ್ದಾರೆ. 2020ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿ ನೀಡಿದ ಗಿಲ್ ಮೊದಲ ಸರಣಿಯಲ್ಲೇ 2 ಅರ್ಧಶತಕ ದಾಖಲಿಸಿದ್ರು. ಆದರೆ ಅದರ ನಂತರ ಗಿಲ್ ಕಂಪ್ಲೀಟ್ ಫ್ಲಾಪ್ ಆಗಿದ್ದಾರೆ. ಏಷ್ಯಾದಾಚೆ ಆಡಿದ ಕಳೆದ 11 ಇನ್ನಿಂಗ್ಸ್ಗಳಲ್ಲಿ ಒಂದೇ ಒಂದು ಅರ್ಧಶತಕ ಇಲ್ಲ. ಭಾರತದಲ್ಲಿ ನಡೆದಿದ್ದ ಏಕದಿನ ವಿಶ್ವಕಪ್ನಲ್ಲಿ ಗಿಲ್ ಅಬ್ಬರಿಸಿದ್ರು. ಆದರೆ ದಕ್ಷಿಣ ಆಫ್ರಿಕಾ ವಿರುದ್ಧದ T20 ಸರಣಿಯಲ್ಲಿ ಫೇಲ್ ಆದ್ರು. 2 ಪಂದ್ಯಗಳಿಂದ ಕೇವಲ 8 ರನ್ ಗಳಿಸಿದ್ರು. ಈಗ ಟೆಸ್ಟ್ ಕ್ರಿಕೆಟ್ನಲ್ಲೂ ವೈಫಲ್ಯ ಅನುಭವಿಸಿದ್ದಾರೆ. ಇದರಿಂದ ಭಾರತದ ಬ್ಯಾಟಿಂಗ್ ಪಿಚ್ಗಳಲ್ಲಷ್ಟೇ ಗಿಲ್ ಆರ್ಭಟ, ವಿದೇಶದಲ್ಲಿ ಗಿಲ್ ಪರದಾಟ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ಅದೇನೇ ಇರಲಿ, ಮುಂದಿನ ಇನ್ನಿಂಗ್ಸ್ಗಳಲ್ಲಿ ಗಿಲ್ ಮಿಂಚುತ್ತಾರಾ, ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.